ಇವತ್ತೊಂದು ಬದನೆಕಾಯಿಯ ಸಂಜೆ ತಿಂಡಿ ಮಾಡಿ ತೋರಿಸುವ ನಿಮಗೆ. ಇದು ಬಿಳಿ ಬದನೆಕಾಯಿ ನೋಡಿ, ಇನ್ನೂ ಸಹ ದೊಡ್ಡದಾಗ್ತದೆ ಇದು. ಇದು ಹಾಗೆಲ್ಲ ಅದಕ್ಕೆ ಮಣ್ಣಿರಟ್ಟಿ ನೀರು ಬಿಡುವಾಗ ನೋಡಿ ಈ ರೀತಿ ಉಂಟು. ಇದು ಒಂದು ಸಾಕು ನಮಗೆ, ಒಂದರಲ್ಲಿ ಉಂಟಲ್ಲ ತಿಂಡಿ ತುಂಬ ಮಾಡ್ಲಿಕ್ಕೆ ಆಗ್ತದೆ. ಬದನೆಕಾಯಿ ತೆಗಿತೇನೆ ನೋಡಿ, ಇದು ಹಣ್ಣಾದ್ರೆ ನೋಡಿ ಈ ಕಲರ್ ಬರ್ತದೆ. ಇದು ಒಂದು ಬದನೆಕಾಯಿ ಸಾಕಾಗ್ತದೆ, ಜಾಸ್ತಿ ಕೂಡ ಮಾಡ್ಬೋದು ಬೇಕಿದೆ, ನನಗೆ ಒಂದು ಸಾಕು. ನೋಡಿ ಈ ರೀತಿ ಉಂಟು. ಯಾವುದೇ ಒಂದು ಬದನೆಕಾಯಲ್ಲಿ ಚಂದ ಇರ್ತದೆ ನೋಡ್ಲಿಕ್ಕೆ, ಅದರೊಳಗೆ ಇಷ್ಟು ದೊಡ್ಡ ಹುಳ ಇರ್ತದಲ್ಲ. ಈ ಬದನೆಕಾಯಲ್ಲಿ ಎಷ್ಟು ದೊಡ್ಡದಾದ್ರೂ ಕೂಡ ಎಷ್ಟು ಚಿಕ್ಕದಾದ್ರೂ ಕೂಡ ಹುಳ ಒಂದು ಸಹ ಇರುವುದಿಲ್ಲ ಅಂತ ಬದನೆ ಇದು. ಈ ಬದನೆಕಾಯನ್ನು ತೊಳೆದು ತಂದದ್ದು, ಇದನ್ನು ದಂಟನ್ನು ತೆಗೆಯುವ. ಇದು ಪದಾರ್ಥ ಮಾಡಲಿಕ್ಕೆ ಸಹ ಭಾಳ ಒಳ್ಳೆಯದಾಗ್ತದೆ, ಪಲ್ಯ ಎಲ್ಲ ಮಾಡಲಿಕ್ಕೆ. ಇದನ್ನೀಗ ಸಪೂರ ಸಪೂರ ತುಂಡು ಮಾಡಬೇಕು. ನೋಡಿ ಈ ರೀತಿ. ಈ ಹುಳ ಎಂತ ಇರುದಿಲ್ಲ, ಎಷ್ಟು ಚಂದ ಇರ್ತದೆ ಗೊತ್ತುಂಟು ಈ ಬದನೆಕಾಯಿ. ಕಾಯಿ ಕೂಡ ಇಲ್ಲ ಈ ಬದನೆಕಾಯಿ. ಅಂದರೆ ಕೆಲವು ಬದನೆಕಾಯಿ ನೀರಲ್ಲಿ ಹಾಕಿಡಬೇಕು, ಇದನ್ನು ನೀರಲ್ಲಿ ಹಾಕುದೆಂತ ಬೇಡ, ಫಸ್ಟ್ ತೊಳೆದರೆ ಆಯಿತು. ನೋಡಿ ಒಂದು ಬದನೆಕಾಯಲ್ಲಿ ಎಷ್ಟು ಪೀಸ್ ಆಯಿತು ನೋಡಿ, ಈ ರೀತಿ ತುಂಡು ಮಾಡಿದ್ದೇನೆ. ಇದನ್ನು ನೀರಲ್ಲಿ ಎಂತ ಹಾಕುದು ಬೇಡ, ಇಲ್ಲದೆ ಬದನೆಕಾಯಿ ತುಂಡು ಮಾಡಿ ನೀರಲ್ಲಿ ಹಾಕಿಡಬೇಕು, ಇಲ್ಲದ್ರೆ ಕಹಿ ಬರ್ತದೆ. ಇದು ಎಂತ ಕಹಿ ಬರುವುದಿಲ್ಲ. ಇದು ಮನೆಯಲ್ಲೇ ಮಾಡಿದ ಕಡಲೆ ಹುಡಿ, ಮತ್ತು ನಿಮಗೆ ಮಾರ್ಕೆಟಲ್ಲಿ ಸಿಗ್ತಲ್ಲ ಅಂಗಡಿಯಲ್ಲಿ, ಅದನ್ನು ಕೂಡ ಹಾಕ್ಬೋದು. ನೋಡಿ ಇದು ಸ್ವಲ್ಪ ತರಿ ತರಿ ಉಂಟು, ನೈಸ್ ಆಗಲಿಲ್ಲ. ಒಂದು ಮುಕ್ಕಾಲು ಭಾಗದಷ್ಟು ಹಾಕ್ತೇನೆ, ಸ್ವಲ್ಪ ಇರೋದಲ್ಲ ಹಾಗೆ, ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ ಕಡಲೆ ಹುಡಿ ಹಾಕಬೇಕು. ಒಂದು 1.5 ಚಮಚದಷ್ಟು ಮೆಣಸಿನ ಹುಡಿ, ಇದು ಸಹ ಮನೆಯಲ್ಲೇ ಮಾಡಿದ ಮೆಣಸಿನ ಹುಡಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇಂಗು ನೋಡಿ, ಸ್ವಲ್ಪ ಇಂಗು, ಇಡೀ ಇಂಗು, ಇದು ಹುಡಿ ಅಲ್ಲ. ಸ್ವಲ್ಪ ನೀರು ಹಾಕುವ, ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಬೇಕು. ಅದು ನೀರು ಮಾಡಿ ಹಾಕಬೇಕು, ಇಲ್ಲಾಂದರೆ ಗಟ್ಟಿ ಅಲ್ಲೇ ಇರ್ತದೆ. ಮಿಕ್ಸ್ ಆದ ನಂತರ ಈ ರೀತಿ ಆಗ್ತದೆ ನೋಡಿ, ಗಂಜಿ ನೀರುಂಟಲ್ಲ ಅದೇ ರೀತಿ ಆಗ್ತದೆ. ಇನ್ನು ಹಾಕುವ. ಈಗ ಸ್ವಲ್ಪ ನೀರಾಕಿ ಮಿಕ್ಸ್ ಮಾಡುವ. ಈ ರೀತಿ ದಪ್ಪ ಉಂಟು ನೋಡಿ, ಈ ರೀತಿ ದಪ್ಪ ಇರಬೇಕು ಮಿಕ್ಸ್ ಮಾಡಿದ್ದು. ಕಬ್ಬಿಣದ ಬಾಣಲೆ ಇಡುವ, ಮತ್ತು ಬೇರೆ ಯಾವ ಬಾಣಲೆ ಕೂಡ ನಿಮಗೆ ತಗೊಳ್ಬೋದು. ಸ್ವಲ್ಪ ತೆಂಗಿನೆಣ್ಣೆ ಹಾಕುವ, ಅದು ಡೀಪ್ ಫ್ರೈ ಮಾಡಲಿಕ್ಕೆ. ಮತ್ತು ತವಾ ಫ್ರೈ ಕೂಡ ಮಾಡ್ಬೋದು, ಸ್ವಲ್ಪ ಎಣ್ಣೆ ಹಾಕಿ. ಜಾಸ್ತಿ ಎಣ್ಣೆ ಹಾಕುದಿಲ್ಲ, ಸ್ವಲ್ಪ ಎಣ್ಣೆ ಹಾಕುದು ಇದಕ್ಕೆ ಕೂಡ. ಈ ಬದನೆಕಾಯಿ ಉಂಟಲ್ಲ, ಈ ಹಿಟ್ಟು ರೆಡಿ ಮಾಡಿದ ಹಿಟ್ಟಿಗೆ ಹೀಗೆ ಮುಳುಗಿಸಿ ಹಾಕಬೇಕು ಎಣ್ಣೆಗೆ.
ನಾವು ಹಿಟ್ಟನ್ನು ತೆಳುವು ಮಾಡಿದರೆ ಈ ಬದನೆಕಾಯಿ ಹಿಡಿದುಕೊಳ್ಳುದಿಲ್ಲ ಹಿಟ್ಟು, ಅದಕ್ಕೆ ಸ್ವಲ್ಪ ದಪ್ಪ ಮಾಡಿದರೆ ಒಳ್ಳೆಯದು. ನಾವು ಸ್ವಲ್ಪ ಎಣ್ಣೆ ಇಟ್ಟದ್ದು, ಹಾಗೆ ಜಾಸ್ತಿ ಹಾಕ್ಲಿಕ್ಕೆ ಆಗುದಿಲ್ಲ. ಜಾಸ್ತಿ ಎಣ್ಣೆ ಇಟ್ಟರೆ ಜಾಸ್ತಿ ಹಾಕ್ಲಿಕ್ಕೆ ಆಗ್ತದೆ, ಒಮ್ಮೆಲೆ ಹಾಕ್ಬೋದು, ಅದು ಎಣ್ಣೆ ವೇಸ್ಟ್ ಆಗ್ತದೆ. ಅದಕ್ಕೆ ಬೇಕಾಗಿ ಸ್ವಲ್ಪ ಸ್ವಲ್ಪ ಮಾಡುದು. ಈಗ ಮಗುಚಿ ಹಾಕುವ. ಅದು ಸ್ವಲ್ಪ ಎಣ್ಣೆ ಆದ ಕಾರಣ ಹಾಗೆ ಆಗ್ತದೆ ನೋಡಿ. ಜಾಸ್ತಿ ಎಣ್ಣೆ ಹಾಕಿದರೆ ಮತ್ತೆ ವೇಸ್ಟ್ ಕೂಡ ಆಗ್ತದೆ. ಸ್ವಲ್ಪ ಎಣ್ಣೆ ಹಾಕಿ ಮಾಡ್ಬೋದು. ನೋಡಿ, ಚಂದ ಮಾಡಿ ಫ್ರೈ ಆಯ್ತು ನೋಡಿ, ತೆಗೆಯುವ. ಮತ್ತು ಎಣ್ಣೆ ಉಂಟಲ್ಲ, ಸ್ವಲ್ಪ ಕೂಡ ಇದು ಹೀರಿಕೊಳ್ಳುವುದಿಲ್ಲ. ಕಡಲೆ ಹುಡಿ ಅಲ್ಲ, ಕಡಲೆ ಹುಡಿ ಎಣ್ಣೆ ಹೀರಿಕೊಳ್ಳುವುದಿಲ್ಲ. ಒಂದು ಬದನೆಕಾಯಲ್ಲಿ ಇಷ್ಟ ಆಯ್ತು ನೋಡಿ, ಸ್ವಲ್ಪ ಫ್ರೈ ಆಗ್ತಾ ಉಂಟು. ಇದು ಲಾಸ್ಟ್ ಇದ್ದು ಚಿಕ್ಕ ಚಿಕ್ಕದ್ದು ನೋಡಿ, ಈ ರೀತಿ ಉಂಟು ನೋಡಿ. ಸ್ವಲ್ಪ ಇದು ಜಾಸ್ತಿ ಫ್ರೈ ಆಗಿದೆ. ಮತ್ತು ಎಣ್ಣೆ ಉಂಟಲ್ಲ, ಇದು ಹೀರಿಕೊಳ್ಳುವುದಿಲ್ಲ ಸ್ವಲ್ಪ ಕೂಡ ನೋಡಿ. ಸಂಜೆ ಟೀ ಟೈಮಿಗೆ ನೋಡಿ ಇಂಥ ಎಲ್ಲ ಮಾಡ್ಬೋದು ನೋಡಿ. ಬದನೆಕಾಯಿ ಇದ್ರೂ ಕೂಡ ನಮಗೆ ಸ್ನ್ಯಾಕ್ಸ್ ಮಾಡಲಿಕ್ಕೆ ಆಗ್ತದೆ. ಮತ್ತು ಬದನೆಕಾಯಿ ಇದೇ ಬೇಕಂತಿಲ್ಲ, ಬೇರೆ ಬದನೆಕಾಯಿಂದ ಕೂಡ ನಿಮಗೆ ಮಾಡ್ಬೋದು ನೋಡಿ ತಿಂಡಿ ಈ ರೀತಿದ್ದು.